ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಆಗ್ತಿರುವಂತಹ ಚುನಾವಣೆ, ಹಿರಿಯ ನಟ ಅನಂತ್‌ನಾಗ್ ಅವರು ಕೂಡ ಮತದಾನಕ್ಕಾಗಿ ಬಂದಿದ್ರು. ಆದರೆ ಮತಯಂತ್ರದಲ್ಲಿ ತಾಂತ್ರಿಕ ಸಮಸ್ಯೆ ಕೂಡ ಉಂಟಾಗಿತ್ತು. ಹಾಗಾಗಿ ಎಲೆಕ್ಷನ್ನಲ್ಲಿ ವೋಟಿಂಗ್ ಅಂತ ಮಾಡೋದಕ್ಕೆ ಅನಂತ್‌ನಾಗ್ ಸ್ವತಃ ವೆಯ್ಟ್ ಮಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅಶ್ವತ್ಥನಗರದ ಪುಟ್ಟಯ್ಯ ಕಾಂಪೌಂಡ್ ಅಂಗನವಾಡಿ ಕೇಂದ್ರ ಮತಗಟ್ಟೆ ಐವತ್ತೊಂಬತ್ತರಲ್ಲಿ ಏನೋ ತಾಂತ್ರಿಕ ಸಮಸ್ಯೆ ಉಂಟಾಗಿತ್ತು. ಹಾಗಾಗಿ ಅನಂತ್‌ನಾಗ್ ಅವರು ಕೊಂಚ ಕಾಲ ಅಲ್ಲೇ ವೆಯ್ಟ್ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಕುಟುಂಬ ಸಮೇತರಾಗಿ ಮತದಾನಕ್ಕೆ ಆಗಮಿಸಿದ್ರು ನಟ ಅನಂತ್‌ನಾಗ್. ನೀವು ಆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಅವರ ಪತ್ನಿಯಾಗಿರುವಂತಹ ಗಾಯತ್ರಿ ಅವರು, ಪುತ್ರಿ ಅದಿತಿ ಕೂಡ ಅಲ್ಲೇ ಇದ್ದಾರೆ. ಸೊ ಏನೋ ತಾಂತ್ರಿಕ ಸಮಸ್ಯೆ ಇದ್ದ ಕಾರಣ ಸ್ವಲ್ಪ ವೆಯ್ಟ್ ಮಾಡಬೇಕು ಅಂತ ಅಲ್ಲಿದ್ದಂತಹ ಚುನಾವಣಾ ಸಿಬ್ಬಂದಿ ಹೇಳಿದ್ದಾರೆ. ಹಾಗಾಗಿ ಏನಾಗಿದೆ, ಏನು ಎತ್ತ ಅಂತ ವಿಚಾರಿಸ್ತಿರುವಂತಹ ಅನಂತ್‌ನಾಗ್ ಅವರನ್ನು ಈ ದೃಶ್ಯದಲ್ಲಿ ಗಮನಿಸಬಹುದು. ಸೊ ಎಲ್ಲಿ ಈ ತಾಂತ್ರಿಕ ದೋಷ ಸಂಭವಿಸಿದೆ ಅಂತ ನೋಡೋದಾದರೆ, ಅಶ್ವತ್ಥನಗರದ ಪುಟ್ಟಯ್ಯ ಕಾಂಪೌಂಡ್ ಅಂಗನವಾಡಿ ಕೇಂದ್ರ ಮತಗಟ್ಟೆ ಐವತ್ತೊಂಬತ್ತರಲ್ಲಿ ಕೊಂಚ ತಾಂತ್ರಿಕ ದೋಷ ಉಂಟಾಗಿತ್ತು. ಹಾಗಾಗಿ ಅನಂತ್‌ನಾಗ್ ಅವರು ಸ್ವಲ್ಪ ಸಮಯದ ಕಾಲ ಅಲ್ಲೇ ವೆಯ್ಟ್ ಮಾಡಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಏನ್ ತಾಂತ್ರಿಕ ಸಮಸ್ಯೆ ಆಗಿತ್ತು ಅಶ್ವತ್ಥನಗರ ಪುಟ್ಟಯ್ಯ ಕಾಂಪೌಂಡ್ ಅಂಗನವಾಡಿ ಕೇಂದ್ರ ಮತಗಟ್ಟೆ ಐವತ್ತೊಂಬತ್ತರಲ್ಲಿ? ಈಗ ಅನಂತ್‌ನಾಗ್ ಅವರು ವೋಟ್ ಮಾಡಿದ್ರ ಅಥವಾ ಇನ್ನೂ ವೆಯ್ಟ್ ಮಾಡ್ತಿದ್ದಾರಾ ಹೇಗೆ?
ದಿವ್ಯಾ, ಖಂಡಿತವಾಗೂ Bangalore ಇನಲ್ಲಿ ಮತದಾನ ಪ್ರಕ್ರಿಯೆ ನೀರಸ ನೀರಸವಾಗಿ ವ್ಯಕ್ತವಾಗ್ತಾ ಇತ್ತು. ಸದ್ಯ ಈಗ ಸಂಜೆ ಆಗ್ತಿದ್ದಂಗೆ ಒಂದಷ್ಟು ಕಂಪ್ಲೇಂಟ್ಗಳು ಕೂಡ ಈ ಮತಗಟ್ಟೆ ಕೇಂದ್ರಗಳಲ್ಲಿ ಕೇಳಿ ಬರ್ತಾ ಇದೆ. ತಾಂತ್ರಿಕ ಸಮಸ್ಯೆಯಿಂದಾಗಿ ಆ ವಿ ವಿ ಪ್ಯಾಟ್ ಕೆಟ್ಟು ಹೋಗಿತ್ತು ಎನ್ನುವಂತ ನಿಟ್ಟಿನಲ್ಲಿ ಅಶ್ವಥ್ ನಗರದ ಪುಟ್ಟ ಪುಟ್ಟಯ್ಯ ಕಾಂಪೌಂಡ್ ಆ ಕಾಂಪೌಂಡ್ ನಲ್ಲಿರುವಂತಹ ಅಂಗನವಾಡಿ ಅಂಗನವಾಡಿ ಮತಗಟ್ಟೆ ಕೇಂದ್ರ ಐವತ್ತೊಂಬತ್ತರಲ್ಲಿ ವಿ ವಿ ಪ್ಯಾಟ್ ಸಮಸ್ಯೆ ಆಗಿದೆ ಎನ್ನುವಂತ ನಿಟ್ಟಿನಲ್ಲಿ ಚುನಾವಣಾ ಸಿಬ್ಬಂದಿಗಳು ಸತತ ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಅದನ್ನ ಸರಿಪಡಿಸುವಂತ ಕೆಲಸ ಆಯ್ತು. ಅದರೊಳಗಾಗಿ ಬಂದಿದ್ದಂತಹ ಆ ನಟ ಅಂದ್ರೆ ಹಿರಿಯ ನಟ ಅನಂತ್ ನಾಗ್ ಅವ್ರ ಕುಟುಂಬ ಸಮೇತರವಾಗಿ ಅಲ್ಲಿ ಸರತಿ ಸಾಲಿನಲ್ಲಿ ನಿಂತು ನಿಂತು ಸುಸ್ತಾಗಿ ಸದ್ಯ ಪಕ್ಕದಲ್ಲೇ ಕುಳಿತು ಆ ಸದ್ಯ ಈಗ ಮತಗಟ್ಟೆಗೆ ತೆರಳಿ ಮತದಾನ ಮಾಡಿ ತೆರಳಿರುವಂತ ಕೆಲಸ ಆಗಿದೆ. ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಮತಗಟ್ಟೆಯ ಒಳಗಡೆ ಇದ್ದಂತ ವಿ ವಿ ಪ್ಯಾಟ್ ಸೇರಿದಂತೆ ತಾಂತ್ರಿಕ ಸಮಸ್ಯೆ ಎನ್ನುವಂತ ನಿಟ್ಟಿನಲ್ಲಿ ಏನ್ ಅಧಿಕಾರಿಗಳು ಮಾಹಿತಿ ಕೊಡ್ತಾ ಇದ್ರು, ಆ ಮಾಹಿತಿ ತಕ್ಕಂಗೆ ಸದ್ಯ ಇದೀಗ ಆ ಒಂದು ಮತಗಟ್ಟೆಯ ಕೇಂದ್ರದ ಒಂದು ವಿ ವಿ ಪ್ಯಾಟ್ ಎಲ್ಲವೂ ಕೂಡ ಸರಿಯಾಗಿದೆ. ಜೊತೆಗೆ ಒಂದಷ್ಟು ಮಾಹಿತಿಯನ್ನು ಕೂಡ ಅಲ್ಲಿರುವಂತ ಸಿಬ್ಬಂದಿಗೆ ಹೇಳ್ತಾ ಇದ್ರು. ಸತತವಾಗಿ ಬೆಳಗಿಂದಲೂ ಕೂಡ ಕಾರ್ಯ ಮಾಡಿರುವಂತ ಕಾರಣದಿಂದಾಗಿ, ಜೊತೆಗೆ ಆ ವಿ ವಿ ಪ್ಯಾಟ್ ಹೆಚ್ಚಿನ ಬಿಸಿ ಬಂದಂತ ಕಾರಣದಿಂದಾಗಿ ಸ್ವಲ್ಪ ಹೊತ್ತಿಗೆ ಅದು ಆಫ್ ಆಗಿತ್ತು. ಅದಾದ ಬಳಿಕ ಸದ್ಯ ಸಿಬ್ಬಂದಿಗಳೆಲ್ಲರೂ ಕೂಡ ಅದನ್ನು ಸರಿಪಡಿಸುವಂತ ಕೆಲಸ ಆದ ಬಳಿಕ ಈಗ ಎಂದಿನಂತೆ ಬೆಳಗ್ಗೆಯಿಂದ ಏನ್ ಕಾರ್ಯ ಪ್ರವೃತ್ತ ಆಗಿತ್ತೋ ಆ ವಿ ವಿ ಪ್ಯಾಟ್ ಅದೇ ರೀತಿಯಾಗಿ ಕೆಲಸ ಮಾಡ್ತಾ ಇದೆ. ಅದೇ ಕಾರಣದಿಂದಾಗಿ ಸದ್ಯ ಹದಿನೈದು ನಿಮಿಷಗಳ ಕಾಲ ತಡವಾಗಿದ್ದಕ್ಕೆ ಕ್ಷಮೆಯಾಚನೆ ಕೂಡ ಕೋರುವಂತಹ ಕೆಲಸ ಅಧಿಕಾರಿಗಳು ಮಾಡಿರುವಂತದ್ದು ಅಲ್ಲಿರುವಂತಹ ಸಿಬ್ಬಂದಿಗಳು ಮಾಡಿದ್ದಾರೆ. ಆದ್ರೆ ಆ ಅನಂತ್ ನಾಗ್ ಅವರು ಹದಿನೈದು ನಿಮಿಷಗಳ ಕಾಲ ವೇಟ್ ಮಾಡಿದ ಬಳಿಕ ಸದ್ಯ ಆ ವೋಟ್ ಮಾಡಿ ಸಂಪೂರ್ಣವಾಗಿ, ಅಂದ್ರೆ ಅವ್ರ ಫ್ಯಾಮಿಲಿ ಏನ್ ಬಂದಿತ್ತು ವೋಟ್ ಮಾಡಿ ತೆರಳುವಂತ ಕೆಲಸ ಆಗಿದೆ. ದಿವ್ಯಾ.
ರೈಟ್, thank you ಮಂಜು ಮಾಹಿತಿಗಾಗಿ. ಸೊ ಅನಂತ್‌ನಾಗ್ ಅವರು ಅಶ್ವತ್ಥ ನಗರದ ಪುಟ್ಟಯ್ಯ ಕಾಂಪೌಂಡ್ ಅಂಗನವಾಡಿ ಕೇಂದ್ರ ಮತಗಟ್ಟೆ ಐವತ್ತೊಂಬತ್ತಕ್ಕೆ ಬಂದಿರ್ತಾರೆ. ಸಂದರ್ಭದಲ್ಲಿ ತಾಂತ್ರಿಕ ದೋಷ ಉಂಟಾಗಿರುತ್ತೆ. ಏನದು ತಾಂತ್ರಿಕ ದೋಷ ಅಂದರೆ ವಿ ವಿ ಪ್ಯಾಟಲ್ಲಿ ಕೆಲಸ ಮಾಡ್ತಿರೋದಿಲ್ಲ. ಬೆಳಗ್ಗೆ ಏಳು ಗಂಟೆಯಿಂದ ಕೆಲಸ ಮಾಡಿರುತ್ತೆ ವಿ ವಿ ಪ್ಯಾಟ್. ಹಾಗಾಗಿ ಕೊಂಚ ಬಿಸಿಯಾಗಿತ್ತು, ಹಾಗಾಗಿ ವಿ ವಿ ಪ್ಯಾಟ್ ಕೆಲಸ ಮಾಡ್ತಿರ್ಲಿಲ್ಲ ಅನ್ನುವಂಥ ಪ್ರಾಥಮಿಕ ಹಂತದ ಮಾಹಿತಿ ಲಭ್ಯವಾಗಿದೆ. ಆ ನಂತರ ಏನಾಯಿತು, ಅಲ್ಲಿದ್ದಂಥ ಚುನಾವಣಾ ಸಿಬ್ಬಂದಿ ವಿ ವಿ ಪ್ಯಾಟನ್ನು ಬದಲಿಸುವಂತಹ ಕ್ರಯ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಎಸ್ ನೋಡಿ, ಆ ದೃಶ್ಯದಲ್ಲಿ ನಿಮಗೆ ಕ್ಲಾರಿಟಿ ಸಿಗ್ತಾ ಇದೆ. ವಿ ವಿ ಪ್ಯಾಟನ್ನು ಬದಲಾವಣೆ ಮಾಡ್ತಾರೆ. ನಂತರ ಏನೇನು ವ್ಯವಸ್ಥೆ ಮಾಡಬೇಕು ಮಾಡಿದ ನಂತರ ಅಲ್ಲಿ ಅನಂತ್‌ನಾಗ್ ಅವರು ವೋಟಿಂಗ್ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ, ವೋಟ್ ಕೂಡ ಮಾಡಿದ್ದಾರೆ. ಅಂದಾಜು ಹದಿನೈದು ನಿಮಿಷಗಳ ಕಾಲ ಅಲ್ಲಿ ಅನಂತ್‌ನಾಗ್ ಮತ್ತು ಕುಟುಂಬ ವೆಯ್ಟ್ ಮಾಡಿದೆ. ಏನು ತಾಂತ್ರಿಕ ದೋಷ ಅಂತ ಹೇಳಿ ಒಂದಷ್ಟು ಫೈಂಡ್ ಔಟ್ ಮಾಡಿದ್ದಾರೆ. ನಂತರ ವಿ ವಿ ಪ್ಯಾಟಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಾದ ಮೇಲೆ ಆ ವಿ ವಿ ಪ್ಯಾಟನ್ನು ಬದಲಿಸುವಂಥ ಕೆಲಸವನ್ನು ಅಲ್ಲಿದ್ದಂಥ ಚುನಾವಣಾ ಸಿಬ್ಬಂದಿ ಮಾಡಿದ್ದಾರೆ. ನಂತರ ಅನಂತ್‌ನಾಗ್ ಅವರು ಕೂಡ ಎಲ್ಲ ತಾಂತ್ರಿಕ ದೋಷ ಸರಿ ಹೋದ ನಂತರದ ಸಂದರ್ಭದಲ್ಲಿ ವೋಟಿಂಗ್ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ.
ಹೋಗಿ ಸರ್, ತಾವು ತಮ್ದಾಗಿದೆ ಅಂತ ಹೋಗಿ ಹೊರಡಿ. ಕಾಂಪೌಂಡ್ ಹೊರಗಡೆ ಹೋಗಿ. ಸಪ್ರೇಟ್ ಹೊರಗಡೆ ಹೋಗ್ಬಿಡಿ. ಆ ಚ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಬಿಟ್ಟು ಬೇರೆ ಯಾರಿಗೂ ಬಂದಿಲ್ಲ. ಓಟ್ ಆಗಿದ್ರೆ ಓಟ್ ಹಾಕಿರು ಹೋಗಿ ನಿಂತ್ಕೊಂಡ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.